ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸರಿಗಮಪ ದ್ಯಾಮೇಶ್.
ನನ್ನು ಸೀರೆ.
ನನಗೆ ಲಕ್ಷ್ಮಿ ಮೇಡಮ್ ಅಂದರೆ ನಂಗೆ ಮೆಂಟ್ರಾಗಿ ಸಿಕ್ಕಿದ್ದು ನನ್ನ ಪುಣ್ಯ. ನಾನು ಯಾವಾಗಲೂ ಮೇಡಮ್ ನಿಮ್ಗೆ ಚಿರಋಣಿಯಾಗಿರ್ತೀನಿ ಲಕ್ಷ್ಮಿ ಮೇಡಮ್. ತುಂಬ thanks madam ನನಗೆ ಮೆಂಟ್ರಾಗಿ ಸಿಕ್ಕಿದ್ದಕ್ಕೆ ನೀವು.
Saregamapa ಫಿನಾಲೆ ಮುಗಿದು ಶಿವಾನಿಯವರು ವಿನ್ನರ್ ಆಗಿದ್ದಾರೆ. ಆದರೆ ಫಿನಾಲೆಗೆ ಬಂದಿದ್ದ ದ್ಯಾಮೇಶ ಮತ್ತು ಬಾಳು ಬೆಳಗುಂದಿಯವರಿಗೆ ಅನ್ಯಾಯವಾಗಿದೆ ಎಂಬ ಕೂಗು ಕೇಳಿಬರುತ್ತಿದೆ. ಇದರ ಬಗ್ಗೆ ಖುದ್ದು ಬಾಳು ಬೆಳಗುಂದಿ ಮತ್ತು ದ್ಯಾಮೇಶ ಹೇಳಿದ್ದಾದ್ರೂ ಏನು ಅಂತ ನೋಡುವ ಮುನ್ನ ನೀವು ಕೂಡ ಸರಿಗಮಪ ಸೀಸನ್ ಅನ್ನು ಮಿಸ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಶಿವಾನಿಯವರು ಗೆದ್ದಿದ್ದು ನಿಮಗೆ ಖುಷಿ ತಂದಿದ್ಯಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಸರಿಗಮಪ Karnataka ದಲ್ಲೇ ಅತ್ಯಂತ ನಂಬರ್ ಒನ್ ಶೋ ಅಂತಾನೆ ಹೇಳಬಹುದು. ಏಕೆಂದ್ರೆ ಬರೋಬ್ಬರಿ ಇಪ್ಪತ್ತೊಂದು ಸೀಸನ್ಗಳನ್ನ ಯಶಸ್ವಿಯಾಗಿ ಪೂರೈಸಿದೆ. ಮೊದ ಮೊದಲು ಸರಿಗಮಪಗೆ ಎಸ್ ಪಿ ಬಿ ಅವರೇ ಜಡ್ಜ್ ಆಗಿ ಕೂರುತ್ತಿದ್ರು. ಆನಂತರ ಹಂಸಲೇಖರಂತಹ ದಿಗ್ಗಜರು ಈ ಶೋನ ನಡೆಸಿಕೊಟ್ಟಿದ್ದಾರೆ. ಇನ್ನು ಈ ಬಾರಿಯ ಸೀಸನ್ ಅಂತೂ ಹಲವು ಕಾಂಟ್ರವರ್ಸಿಗಳಿಂದಾನೇ ತುಂಬಿದೆ. ಮೊದಲಿಗೆ ಲಹರಿ ಮಹೇಶ್ರನ್ನು ಫಿನಾಲೆಗೆ ಸೆಲೆಕ್ಟ್ ಮಾಡಿಲ್ಲ. ಹಲವರ ಪ್ರಕಾರ ಲಹರಿ ಮಹೇಶ್ ರವರೇ ಈ ಬಾರಿಯ ಸೀಸನ್ ಅನ್ನು ಗೆಲ್ಲಬೇಕಿತ್ತು ಅಂತ ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಲಹರಿ ಮಹೇಶ್ ರವರ ಬದಲಾಗಿ ಬಾಳು ಬೆಳಗುಂದಿ ಅವರನ್ನ ಟಿಆರ್ಪಿಗೋಸ್ಕರ ಮತ್ತು ವ್ಯೂಸ್ಗೋಸ್ಕರ ಕರೆದುಕೊಂಡು ಬಂದಿದ್ರು ಎಂದು ಹೇಳಲಾಗುತ್ತಿದೆ. ಮತ್ತೊಂದೆಡೆ ಯಾವುದೇ ಬ್ಯಾಕ್ ಸಪೋರ್ಟ್ ಇಲ್ಲದೆ, ಮೆಂಟರ್ ಇಲ್ಲದೆ ಜನರ ಬೆಂಬಲದಿಂದಲೇ ಫಿನಾಲೆವರೆಗೂ ಬಂದಿದ್ದ ದ್ಯಾಮೇಶ್ಗೆ ಅನ್ಯಾಯವಾಗಿದೆ ಎಂದು ಎಲ್ಲಾ ಕಡೆ ಕೂಗು ಶುರುವಾಗಿದೆ. ಹೌದು ಸ್ನೇಹಿತರೆ, ಫಿನಾಲೆಯಲ್ಲಿ ನಟಿ ತಾರಾರವರೇ ದ್ಯಾಮೇಶನಿಗೆ ಬೆಂಬಲ ನೀಡಲು ಬಂದಿದ್ರು ಮತ್ತು ನನ್ನ ತಮ್ಮನೊಂದಿಗೆ ನಾನಿದ್ದೇನೆ ಎಂದು ಎಂಕರೇಜ್ ಕೂಡ ಮಾಡಿದ್ರು. ಆದರೆ ದ್ಯಾಮೇಶ್ ಟಾಪ್ ತ್ರೀಗೂ ಕೂಡ ಆಯ್ಕೆ ಆಗಲಿಲ್ಲ. ಇದರಿಂದಾಗಿ ಶೋ ವಿರುದ್ಧ ಅನೇಕರು ರೊಚ್ಚಿಗೆದ್ದಿದ್ದಾರೆ. ಈ ಶೋ ಮೊದಲೇ ಫಿಕ್ಸ್ ಆಗಿದೆ, ಯಾರನ್ನ ಗೆಲ್ಲಿಸಬೇಕು ಯಾರನ್ನ ಸೋಲಿಸಬೇಕು ಎಂದು ಮೊದಲೇ ತೀರ್ಮಾನವಾಗಿರುತ್ತದೆ ಎಂದು ನೆಟ್ಟಿಗರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಫಿನಾಲೆಯಲ್ಲಿ ದ್ಯಾಮೇಶ್ ರವರ ತಂದೆಯವರ ಫೋಟೋವನ್ನ ಎಐ ಮೂಲಕ ಮಾತನಾಡಿಸಿ ದ್ಯಾಮೇಶನಿಗೆ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ದ್ಯಾಮೇಶ್ ಕಣ್ಣೀರು ಹಾಕಿದ. ಇದಕ್ಕೆ ಜನರು ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಏಕೆಂದ್ರೆ ಮನುಷ್ಯನ ಭಾವನೆಗಳೊಂದಿಗೆ ಆಟವಾಡುತ್ತಾ ಕೇವಲ ವ್ಯೂಸ್ ಮತ್ತು ಟಿಆರ್ಪಿಗಾಗಿ ಈ ರೀತಿ ಮಾಡಬಾರ್ದಿತ್ತು ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಶೋನಲ್ಲಿ ನನಗೆ ಸಪೋರ್ಟ್ ಮಾಡಿದ ಜಡ್ಜ್ಗಳಿಗೂ, ಜೀ ಕನ್ನಡದವರಿಗೂ ಮತ್ತು ಕರ್ನಾಟಕದ ಜನತೆಗೆ ಸದಾ ಚಿರಋಣಿಯಾಗಿರ್ತೇನೆ ಎಂದು ದ್ಯಾಮೇಶ್ ರವರು ಹೇಳಿದ್ದಾರೆ. ಇನ್ನು ನಿಮ್ಮ ಪ್ರಕಾರ ದ್ಯಾಮೇಶನಿಗೆ ಐದನೇ ಸ್ಥಾನ ಸಿಕ್ಕಿರೋದು ನಿಮಗೆ ಸರಿ ಅನ್ಸಿದ್ಯಾ? ಎಸ್ ಆರ್ ನೋ ಅಂತ ನಿಮ್ಮ ಅಭಿಪ್ರಾಯವನ್ನ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.